ನರಿಯಂದಡ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹಿಳಾ ಗ್ರಾಮ ಸಭೆಯು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆಯಿತು. ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿಕ್ ಕಾವೇರಮ್ಮ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಶೀಲಾ ಅಶೋಕ್ ಮಾತನಾಡಿ, ಇಲಾಖೆಯಿಂದ ಸಿಗುವ ಸೌಲಭ್ಯಗಳನ್ನು ಜನರಿಗೆ ತಲುಪಿಸುವಲ್ಲಿ ಆಶಾ ಕಾರ್ಯಕರ್ತೆಯರು ಹಾಗೂ ಅಂಗನವಾಡಿ ಕಾರ್ಯಕರ್ತರು ಸೇರಿದಂತೆ ಸಂಬಂಧಪಟ್ಟವರು ಸಕ್ರಿಯರಾಗಬೇಕು, ತಮ್ಮ ವ್ಯಾಪ್ತಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಬೇಕೆಂದು ಹೇಳಿದರು.
ಸದಸ್ಯರಿರ್ಬೋದು, ಯಾರೇ ಆದ್ರೂ, ಆಶಾ ಕಾರ್ಯಕರ್ತೆಯರಿರ್ಬೋದು, ಯಾರೇ ಆದ್ರೂ ಅವರು ತಮ್ಮ ಫೀಲ್ಡಲ್ಲಿ ಏನೇನು ಕೆಲಸಗಳನ್ನು ಮಾಡಬೇಕು, ಆಯಾಯ ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ, ಅಂದರೆ ಬರೀ ಕೆಲಸ ಮಾಡೋದು ಅನ್ನೋದಕ್ಕೂ ಅರ್ಥ ಇಲ್ಲ. ಎಲ್ಲ ಮೈನ್ ನಾವು ಏನು ತಿಳ್ಕೊಬೇಕು ಅಂದರೆ ಸಮಯಕ್ಕೆ ಸರಿಯಾಗಿ ಕ್ರಮಬದ್ಧವಾಗಿ ಇಲಾಖೆಯ ಎಲ್ಲ ಸಮ ಸೌಲಭ್ಯಗಳನ್ನು ಸಮುದಾಯಕ್ಕೆ ಒದಗಿಸುವಲ್ಲಿ ಅವರು ಏನಾಗಬೇಕು, ಏನಾಗಿರ್ಬೇಕು ಹೇಳಿ, ಸಕ್ರಿಯವಾಗಿ ಅದರಲ್ಲಿ ಅವರು ಪಾಲ್ಗೊಳ್ಬೇಕು. ಈಗ ಎಲ್ಲರಿಗೂ ಒಂದೊಂದು ಜವಾಬ್ದಾರಿ ಸರ್ಕಾರ ಕೊಟ್ಟಿದೆ, ಆಯಿತಾ? ಒಂದು ಸರ್ಕಾರಿ ಉದ್ಯೋಗ ಇರ್ಬೋದು ಅಥವಾ ಒಂದು ಪ್ರೈವೇಟ್ ಉದ್ಯೋಗನೇ ಇರ್ಬೋದು. ಒಂದು ಉದ್ಯೋಗ ಅಂದ ನಂತರ ಅದಕ್ಕೆ ಸರ್ಕಾರ ಏನು ನಿಯಮಿತವಾದಂತಹ ಕೆಲಸಗಳನ್ನು ಕೊಟ್ಟಿದೆ ಅದನ್ನು ಅಷ್ಟು ಆ ವ್ಯಾಪ್ತಿ ಒಳಗಡೆ ಮಾತ್ರ ಮಾಡೋದಲ್ಲದೆ ತಮ್ಮ ಕೈಯಿಂದ ಎಷ್ಟು ಮಾಡಲಿಕ್ಕೆ ಸಾಧ್ಯವೋ ಅಷ್ಟು ಕೆಲಸವನ್ನು ನಮ್ಮ ಕಾರ್ಯಕರ್ತೆಯರಿರ್ಬೋದು, ನಮ್ಮ ಆಶಾ ಕಾರ್ಯಕರ್ತೆಯರಿರ್ಬೋದು ಮಾಡಿದಾಗ ಮಾತ್ರ ಇದು ಫಲ ಸಿಗಲಿಕ್ಕೆ ಸಾಧ್ಯ ಅಂತ ನಾನು ಮೊದಲನೇದಾಗಿ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ನಾನು ಕಾರ್ಯಕರ್ತೆ, ಅಂಗನವಾಡಿ ಕೇಂದ್ರದ ಒಳಗಡೆ ಏನು ಮಾಡಬೇಕು ಅದು ಮಾತ್ರ ಮಾಡೋದಲ್ಲ, ಉಳಿದ ಎಲ್ಲ ಈಗ ನಮ್ಮ ಇಲಾಖೆಯಿಂದ ನಮಗೆಲ್ರಿಗೂ ಗೊತ್ತಿರುವ ಹಾಗೆ ಗರ್ಭಿಣಿಯರಿಗೆ ಮತ್ತು ಮಕ್ಕಳಿಗೆ ಹಾಗೂ ನಮ್ಮ ವ್ಯಾಪ್ತಿಯ ಎಲ್ಲ ಸದಸ್ಯರಿಗೆ, ಎಲ್ಲ ಸದಸ್ಯರಂದರೆ ವಿಕಲಚೇತನರಿಗೆ ಇರುವಂತಹ ಸೌಲಭ್ಯಗಳ ಬಗ್ಗೆ ಇರ್ಬೋದು, ಅನಂತರ ಮಹಿಳೆಯರಿಗೆ ಸಿಗುವ ಸೌಲಭ್ಯಗಳ ಬಗ್ಗೆ ಇರ್ಬೋದು, ಗರ್ಭಿಣಿಯರಿಗೆ ಸಿಗುವ ಸೌಲಭ್ಯಗಳನ್ನ ಇರ್ಬೋದು, ಇವುಗಳನ್ನು ಸಮಯಕ್ಕೆ ಸರಿಯಾಗಿ ಒದಗಿಸುವಲ್ಲಿ ನಮ್ಮ ಕಾರ್ಯಕರ್ತೆ ಈಶ್ವರಿಯವರು ತುಂಬ ಅತ್ಯುತ್ತಮವಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸರ್ಕಲಿಗೆ, ಅಂದರೆ ನಮ್ಮ ಚೆಯ್ಯಂಡಾಣೆ ಸರ್ಕಲಿಗೆ ಒಬ್ಬರು ಉತ್ತಮ ನಾಯಕಿಯಾಗಿ ಸಹ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ನಾನು ಈ
ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಕಾರ್ಯಕರ್ತೆ ಸ್ವಾತಿ ಮಾತನಾಡಿ, ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ, ಬಾಲ್ಯ ವಿವಾಹ, ಬಾಲಕಾರ್ಮಿಕ ಪದ್ಧತಿಯನ್ನು ತಡೆಗಟ್ಟಬೇಕು. ಅಂತಹ ಚಟುವಟಿಕೆಗಳು ಕಂಡುಬಂದಲ್ಲಿ ತಕ್ಷಣ ಇಲಾಖೆಯ ಗಮನಕ್ಕೆ ತಂದು ಮಕ್ಕಳ ರಕ್ಷಣೆಗೆ ಸಹಕರಿಸಬೇಕು ಎಂದರು. ಮಡಿಕೇರಿಯ ಬಾಲಮಂದಿರದಲ್ಲಿ ಮಕ್ಕಳಿಗೆ ರಕ್ಷಣೆ ಒದಗಿಸಲಾಗುತ್ತಿದ್ದು, ಅದರ ಸದುಪಯೋಗ ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು.
ಹದಿನೆಂಟು ವರ್ಷದ ಕೆಳಗಿನ ಮಕ್ಕಳಿರ್ಬೋದು, ಆಗಲೇ ಹೇಳಿದೆ ಅಲ್ವಾ ನಿಮಗೆ ಲೈಂಗಿಕ ದೌರ್ಜನ್ಯಗಳು ಮಕ್ಕಳ ಮೇಲೆ ನಡೀತಾ ಇದೆ ಅಂತ. ಈ ಥರ ಆ, ನಿಮ್ ನೀವು ನೋಡದೇ ಇರ್ಬೋದು, ನಮ್ಮ ಕೊಡಗು ಜಿಲ್ಲೆಯಲ್ಲೂ ಕೂಡ ಹದಿನೆಂಟು ವರ್ಷದ ಕೆಳಗಿನ ಮಕ್ಕಳು ತುಂಬಾ ಮಕ್ಕಳಿಗೆ ಲೈಂಗಿಕ ದೌರ್ಜನ್ಯಗಳು ಹೆಣ್ಮಕ್ಳಿಗೆ ಮಾತ್ರ ಅಲ್ಲ ಗಂಡು ಮಕ್ಕಳಿಗೂ ಕೂಡ ಆಗ್ತಾ ಇದೆ. ಈ ತರ ದೌರ್ಜನ್ಯವಾದಾಗ ಮಕ್ಕಳಿಗೆ ಗೊತ್ತಿರಲ್ಲ, ಮಕ್ಕಳು ಹೇಳ್ಕೊಂಡಿರಲ್ಲ ಹೆದರಿಕೆಯಿಂದ ಇನ್ನೊಂದು ಕಾರಣಗಳಿಂದಾಗಿ. ಕೆಲವೊಂದ್ಸಲ ಏನಾಗ್ತದೆ, ಆ, ಮಕ್ಕಳಿಗೆ ಈಗ ಒಂದು ಹದಿನೈದು ಹದಿನಾರು ವರ್ಷ ಅಂತ ಹೇಳಿದ್ರೆ ಎಫ್ I ಆರ್ಗಳು ಇರ್ತವೆ. ಯಾವ್ದಾದ್ರು ಸಂದರ್ಭಗಳಿಗೆ ಮಕ್ಕಳು ಪ್ರೆಗ್ನೆನ್ಸಿ ಆಗಿರ್ತಾರೆ. ಇಂಥ ಟೈಮಲ್ಲಿ ಆ ಸಣ್ಣ ಈಗ ಒಂದು ಒಂದ್ ಎರಡು ತಿಂಗಳಾಯ್ತು ಮೂರು ತಿಂಗಳಾಯ್ತು ಅಂತ ಕೆಲವೊಂದ್ಸಲ ಮಕ್ಳಿಗೆ ಆಗಿರ್ತದೆ ಪ್ರೆಗ್ನೆನ್ಸಿ. ಅಂತ ಟೈಮಲ್ಲಿ ಮಕ್ಳು ಏನ್ ಮಾಡಿರ್ತಾರೆ, ಹೇಳ್ಕೊಂಡಿರ್ತಾರೆ. ಅಂತ ಟೈಮಲ್ಲಿ ಎಫ್ I R ಕೂಡ ಆಗ್ತದೆ. ಆವಾಗ ಅವ್ರ ಮಕ್ಳು ಬೇಡ ಅಂತ ಹೇಳಿದಾಗ ನಮ್ಮ ಕಚೇರಿಗೆ ಬರ್ತಾರೆ. ಸಿಸ್ಟಮ್ಯಾಟಿಕ್ ಆಗಿ ಇದೆ, ಆಗ್ಲೇ ಹೇಳ್ದಂಗೆ child welfare committee C W C ಅಂತ ಇದೆ, ಅದರ ಮುಖಾಂತರ ಬಂದು ಅದರ ಮೂಲಕ ಆ ಮಕ್ಕಳ ಅಬಾರ್ಷನ್ ಅನ್ನ ಮಾಡಲಾಗ್ತದೆ. ಅಂದ್ರೆ ಪ್ರೊಸೀಜರ್ ಪ್ರಕಾರನೇ ಆಗ್ಬೇಕು. ಯಾವುದೇ ಕಾರಣಕ್ಕೂ ಮಕ್ಳು ಈ ತರ ಏನಾದ್ರು ಪ್ರೆಗ್ನೆನ್ಸಿ ಆದ್ರೆ ಎಲ್ಲೆಲ್ಲ ಹೋಗಿ ಅಬಾರ್ಷನ್ ಮಾಡುವಂಗಿಲ್ಲ, ಮಾಡೋಕ್ಕೂ ಆಗೋದಿಲ್ಲ, ಕೇಸ್ ಆಗ್ತದೆ. ಈ ತರ ಪ್ರೊಸೀಜರ್ ಮೂಲಕನೇ ಆಗ್ಬೇಕಾಗ್ತದೆ. ಕೆಲವೊಂದ್ಸಲ ಏನಾಗ್ತದೆ, ಏನಾದ್ರೂ ದ- ಲೈಂಗಿಕ ದೌರ್ಜನ್ಯಗಳು ಮಕ್ಕಳಿಗೆ ಆದಾಗ ಆ, ಮಕ್ಳಿಗೂ ಗೊತ್ತಿರಲ್ಲ ಅವ್ರು ಪ್ರೆಗ್ನೆನ್ಸಿ ಆಗಿದ್ದೀವಿ. ಕೆಲವು ಮಕ್ಕಳಿಗೆ ನೀವು ನಂಬ್ತಿರಲ್ಲ, ಅವ್ರು ನಿಜವಾಗಿ ಅವರು ಲೈಂಗಿಕವಾಗಿ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಅಂತ ಮಕ್ಳಿಗೇನೆ ಗೊತ್ತಿರಲ್ಲ. ಇಂಥ ಟೈಮಲ್ಲಿ ಪ್ರೆಗ್ನೆನ್ಸಿ ಆಗಿರೋದು ಮಕ್ಳಿಗೆ ಗೊತ್ತಿರಲ್ಲ. ಆ, ಹೊಟ್ಟೆ ಮುಂದೆ ಬಂದಾಗನು ಹೊಟ್ಟೆ ನೋವು ಅಂತೇಳಿ ಹಾಸ್ಪಿಟ್ಲಿಗೆ ಹೋದಾನು ಕೆಲವು ಮಕ್ಳಿಗೆಲ್ಲ ಡೆಲಿವರಿ ಪೇನ್ ಬರ್ತದೆ, ಆವಾಗನೇ ಮಕ್ಳಿಗೆ ಗೊತ್ತು ಪ್ರೆಗ್ನೆನ್ಸಿ ಆಗಿರೋದು ಅಂತ. ಪೇರೆಂಟ್ಸ್ಗೂ ಸಹ ಗೊತ್ತಿರಲ್ಲ. ಯಾಕೆಂತಂದ್ರೆ ಕೆಲವು ಮಕ್ಳದ್ದು ಹೊಟ್ಟೆ ಸಹ ಮುಂದೆ ಸಹ ಬಂದಿರೋದಿಲ್ಲ. ಇದೆಲ್ಲ ರೀಸನ್ಗಳಿಂದ ಮಕ್ಕಳು ಡೆಲಿವರಿ ಆಗಿರ್ತಾರೆ. ಆಗ ಅವರಿಗೆ ಮಕ್ಕಳು ಬೇಡವಾಗಿರ್ತದೆ, ಅಂದ್ರೆ ಮಕ್ಕಳು ಮದುವೆ ಆಗಿರಲ್ಲ ಅಲ್ವಾ. ಆ ಅಂತ ಮಕ್ಕಳನ್ನು ಕೂಡ ನಮ್ಮ ಇಲಾಖೆಗೆ ಸಾಕಕ್ಕಾಗಲ್ಲ, ಯಾಕಂದ್ರೆ ಮದುವೆ ಆಗಿರೋದಿಲ್ಲ ಅಂತ ಹೇಳಿ ಕೊಡ್ತಾರೆ. ಅಂತ ಮಕ್ಕಳು ಇರ್ಬೋದು. ಮತ್ತೆ ಹದಿನೆಂಟು ವರ್ಷದ ಮೇಲ್ಪಟ್ಟ ಅವರಾದ್ರೂ ಕೂಡ ಅಷ್ಟೇ, ಏನಾದ್ರೂ ಎಫ್ I ಆರ್ಗಳು ಇನ್ನೊಂದಾಗಿ ಬಿಟ್ಟು ಅವರು ಪ್ರೆಗ್ನೆನ್ಸಿ ಆಗಿರ್ತಾರೆ. ಅಂತ ಮಕ್ಕಳು ಕೂಡ ಅವರು ಬೇಡ ಸೊಸೈಟಿಗೆ ಅದು ಬಿಟ್ಟು ನಾವು ಸಾಕಕ್ಕಾಗಲ್ಲ ಅಂತ ಹೇಳ್ಕೊಂಡು ನಮ್ಮ ಸರ್ಕಾರಕ್ಕೆ ಒಪ್ಪಿಸ್ತಾರೆ. ಅಂತ ಮಕ್ಕಳು ಕೂಡ ನಮ್ಮ ದತ್ತು ಸಂಸ್ಥೆಯಲ್ಲಿ ಇರ್ತಾರೆ. ಕೆಲವೊಂದ್ಸಲ.
ಕೆನರಾ ಬ್ಯಾಂಕ್ನಿಂದ ಸಿಗುವ ಸಾಲ ಸೌಲಭ್ಯಗಳ ಬಗ್ಗೆ ಬ್ಯಾಂಕ್ ವ್ಯವಸ್ಥಾಪಕ ತೇಜಸ್ ಮಾಹಿತಿ ನೀಡಿದರು. ಅಧ್ಯಕ್ಷೆ ಕೌಶಿಕ್ ಕಾವೇರಮ್ಮ ಮಾತನಾಡಿದರು. ಇದೇ ಸಂದರ್ಭ ತಾಲೂಕು ಮಟ್ಟದ ಉತ್ತಮ ಅಂಗನವಾಡಿ ಕಾರ್ಯಕರ್ತೆ ಪ್ರಶಸ್ತಿಯನ್ನು ಪಡೆದ ನರಿಯಂದಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರಡ ಅಂಗನವಾಡಿ ಕಾರ್ಯಕರ್ತೆ ಕೆಪಿ ಈಶ್ವರಿ ಅವರನ್ನು ಗ್ರಾಮ ಪಂಚಾಯಿತಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಸಭೆಯಲ್ಲಿ ನರಿಯಂದಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ವಿನೋದ್ ನಾಣಯ್ಯ, ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಸ್ವಸಹಾಯ ಸಂಘ ಸಂಜೀವಿನಿ ಒಕ್ಕೂಟದ ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದರು.